ಎಲ್ರಿಗೂ ನಮಸ್ಕಾರ. ನಮ್ಮೆಲ್ಲರಿಗೂ ತಮ್ಮ ತಮ್ಮ ಜೀವನದಲ್ಲಿ ಶಾಂತಿ ಬೇಕು. ಆದರೆ ನಮ್ಮ ಆಸೆ ನೀವು ಶಾಂತಿಯಿಂದ ಇರಬೇಕು ಎಂದು ಆಶಿಸುತ್ತೀರಿ. ಆದರೆ ನಿಮ್ಮ ಮನಸ್ಸು ಉದ್ವಿಗ್ನಗೊಂಡಿದೆ. ಅದರಿಂದ ನಿಮಗೆ ಮಾನಸಿಕವಾಗಿ ನೆಮ್ಮದಿ ಇಲ್ಲ. ನೀವು ನಿಮ್ಮ ನೆಮ್ಮದಿಯನ್ನು ಕಳೆದುಕೊಂಡಿದ್ದೀರಿ ಎಂದು ತಿಳಿದುಕೊಳ್ಳೋಣ. ಮೊದಲು ಮೊದಲು ಸಹಜವಾಗಿ ನೀವು ನಿಮ್ಮ ಗಂಡ ಅಥವಾ ಹೆಂಡತಿಯ ಜೊತೆಯಲ್ಲಿ ಜಗಳವಾಡುತ್ತೀರಿ. ಅದು ಜಾಸ್ತಿ ಆಗಿ ನೀವು ನಿಮ್ಮ ನೆರೆಮನೆಯವರ ಮೇಲೆ ಕೂಗಾಡುತ್ತೀರಿ. ಅದು ಇನ್ನೂ ಜಾಸ್ತಿ ಆದಾಗ ಹಾಗೆ ನೀವು ನಿಮ್ಮ ಮೇಲಾಧಿಕಾರಿಯ ಮೇಲೆ ರೇಗುತ್ತೀರಿ. ನೀವು ನಿಮ್ಮ ಅಧಿಕಾರಿಯ ಮೇಲೆ ರೇಗಿದ ದಿನ ನಿಮಗೆ ವೈದ್ಯರ ಸಹಾಯ ಬೇಕಾಗಿದೆ ಎಂದು ಎಲ್ಲರೂ ಅರ್ಥವಾಗುತ್ತದೆ. ನಿಮ್ಮ ಗಂಡ ಹೆಂಡತಿ ಅಥವಾ ನೆರೆಮನೆಯವರ ಮೇಲೆ ರೇಗುವುದು ಪರವಾಗಿಲ್ಲ, ಏಕೆಂದರೆ ಎಲ್ಲರೂ ಅದನ್ನು ಮಾಡುತ್ತಿರುವುದು. ಆದರೆ ಅದು ನಿಮ್ಮ ಮೇಲಾಧಿಕಾರಿವರೆಗೂ ಹೋದರೆ ತುಂಬ ಅತಿಯಾಯಿತೆಂದೇ ಅರ್ಥ. ಈಗ ನಿಮ್ಮ ಪರಿಸ್ಥಿತಿ ಹೇಗಿದೆ ಎಂದರೆ ನೀವು ಡಾಕ್ಟರ್ ಹತ್ತಿರ ಹೋಗಬೇಕು. ಅವರು ನಿಮಗೆ ಮಾತ್ರೆಗಳನ್ನು ಕೊಡುತ್ತಾರೆ. ಆ ಮಾತ್ರೆ ನಿಮ್ಮ ದೇಹದೊಳಗೆ ಹೋದ ಮೇಲೆ ನೀವು ಶಾಂತಿಯಿಂದ ಇರುವಿರಿ. ಸ್ವಲ್ಪ ಸಮಯವಾದರೂ ಸರಿ, ಯಾವುದೋ ಒಂದು ರಾಸಾಯನಿಕ ನಿಮ್ಮ ದೇಹದೊಳಗೆ ಹಾಕಿದರೆ ನಿಮ್ಮ ದೇಹ ಮತ್ತು ಮನಸ್ಸಿನ ತಳಮಳ ಕಡಿಮೆಯಾಗಿ ಶಾಂತಿ ಸಿಗುತ್ತದೆ. ಹಾಗಾಗಿ ಶಾಂತಿ ನಿಮ್ಮ ದೇಹದೊಳಗೆ ಬಂದು ರಾಸಾಯನಿಕ ಪ್ರಕ್ರಿಯೆ. ಅದೇ ರೀತಿ ನಿಮ್ಮ ಒಂದೊಂದು ಭಾವನೆ ನಿಮ್ಮಲ್ಲಿ ಒಂದು ರಾಸಾಯನಿಕ ಪ್ರಕ್ರಿಯೆ. ಅದು ಯಾವುದೇ ಭಾವನೆಯಾಗಿರಲಿ, ಅದಕ್ಕೆ ಒಂದು ಪ್ರತ್ಯೇಕ ರಾಸಾಯನಿಕ ವ್ಯವಸ್ಥೆ ಇರುತ್ತದೆ. ಅದು ಈ ಭಾವನೆಗೆ ಸರಿತೂಗುತ್ತದೆ. ನಾವು ಶಾಂತಿಯಿಂದ ಇದ್ದವೆಂದರೆ ನಮ್ಮಲ್ಲಿ ಶಾಂತಿಯು ರಾಸಾಯನಿಕ ಇದೆ ಎಂದು. ಸೂಕ್ತವಾಗಿ ಅಭ್ಯಾಸಗಳಿಂದ ನಾವು ನಮ್ಮ ಆಹಾರ್ಯದಲ್ಲಿ ಒಂದು ಮಾರ್ಪಾಡನ್ನು ತರಬಹುದು ಮತ್ತು ಅದನ್ನು ಒಂದು ನಿರ್ದಿಷ್ಟ ಹಂತಕ್ಕೆ ತೆಗೆದುಕೊಂಡು ಹೋದರೆ ಪರಿಸ್ಥಿತಿ ಹೇಗೆ ಇರಲಿ, ನಾವು ಸದಾ ಶಾಂತವಾಗಿರಬಹುದು. ಪ್ರಸ್ತುತ ನಿಮ್ಮ ಶಾಂತಿ ಹೊರಗಿನ ಪರಿಸ್ಥಿತಿಗಳಿಗೆ ಗುಲಾಮನಾಗಿದೆ. ಪರಿಸ್ಥಿತಿಗಳು ನಿಮಗೆ ಅನುಕೂಲವಾದಲ್ಲಿ ಹೊರಗಿನ ಪರಿಸ್ಥಿತಿ ಗುಲಾಮನಾಗಿದೆ. ಪರಿಸ್ಥಿತಿಗಳು ನಿಮಗೆ ಅನುಕೂಲವಾಗಿದ್ದಲ್ಲಿ ನೀವು ಶಾಂತಿಯಾಗಿದ್ದೀರಿ. ಪರಿಸ್ಥಿತಿಗಳು ಚೆನ್ನಾಗಿದ್ದರೆ ಆಗ ಸಮಸ್ಯೆ. ನಿಮ್ಮ ಶಾಂತಿ ಹೊರಗಿನ ಪರಿಸ್ಥಿತಿಗಳಿಗೆ ಗುಲಾಮನಾಗಿರದಿದ್ದಲ್ಲಿ, ಹೊರಗಿನ ಪರಿಸ್ಥಿತಿಗೆ ಸಂಬಂಧವಿಲ್ಲದೆ ನಿಮ್ಮ ಆಹಾರ್ಯವು ಸದಾ ಒಂದೇ ರೀತಿಯಲ್ಲಿದ್ದರೆ ಆಗ ಅದನ್ನು ಯೋಗವೆಂದು ಕರೆಯುತ್ತೇವೆ. ಇನ್ನೊಂದು ಅರ್ಥದಲ್ಲಿ ಯೋಗವೆಂದರೆ ನಿಮ್ಮಲ್ಲಿ ಸರಿಯಾದ ರಾಸಾಯನಿಕ ಕ್ರಿಯೆಯನ್ನು ಸೃಷ್ಟಿಸುವ ವಿಜ್ಞಾನ ಎಂದು ಹೇಳುತ್ತಾರೆ. ವಿಡಿಯೋ ಇಷ್ಟವಾದರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯ.